ಯುಗಾದಿ ಹಬ್ಬದ ಪ್ರಯುಕ್ತ ಹೊಸ ಪಂಚಾಂಗ ಶ್ರವಣ ಪಠಣೆ. ಕಂಪ್ಲಿ ಸಮೀಪದ ಹೊಸ ನೆಲ್ಲೂಡಿ ಗ್ರಾಮದ ಶಿವನ ದೇವಸ್ಥಾನದಲ್ಲಿ ಶ್ರೀ ವೇದಮೂರ್ತಿ ಕೊಟ್ರಯ್ಯ ಸ್ವಾಮಿ ತಾತನವರ ಹೊಸ ಪಂಚಾಂಗ ಶ್ರವಣವನ್ನ ಮಂಗಳವಾರ ಸಂಜೆ ಓದಿ ತಿಳಿಸಿದರು. ಈ ಸಂದರ್ಭದಲ್ಲಿ ಹೊಸ ನೆಲ್ಲೂಡಿ ಮಠಾಧ್ಯಕ್ಷರು ಪೂಜ್ಯ ಶ್ರೀ ಕೊಟ್ರಯ್ಯ ಸ್ವಾಮಿ ತಾತನವರ ಮಾತನಾಡಿ, ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಪಂಚಾಂಗ ಶ್ರವಣ ಪಠಣೆಯನ್ನ ಮಾಡಲಾಗ್ತಾ ಇದ್ದು, ಈ ವರ್ಷದ ವಸಂತ ಮಾಸದ ಯುಗಾದಿಯ ಹಬ್ಬದ ಶುಭಾಶಯಗಳನ್ನ ತಿಳಿಸಿದರು. ಈ ವರ್ಷದ ಚೈತ್ರ ಮಾಸವು ನಮ್ಮ ನಾಡಲ್ಲಿ ಒಳ್ಳೆಯ ಮಳೆ ಬೆಳೆ ನೀಡೋದ್ರ ಮೂಲಕ ಪ್ರತಿಯೊಬ್ಬರಿಗೂ ಕೂಡ ಸುಖ ಸಂತೋಷ ಸಿಗಲಿದ್ದು, ಜೀವನದಲ್ಲಿ ಪ್ರತಿಯೊಬ್ಬರು ಕೂಡ ಯುಗಾದಿ ಪ್ರಯುಕ್ತ ಬೇವು ಬೆಲ್ಲ ಸೇವಿಸುವಂತೆ ಜೀವನದಲ್ಲಿ ಬರುವ ಸುಖ ದುಃಖವನ್ನು ಕೂಡ ಸಮಾನವಾಗಿ ಸ್ವೀಕರಿಸಿ ಜೀವನದಲ್ಲಿ ಮುಂದೆ ಸಾಗಬೇಕು. ನಾಡಿನ ಜನತೆಗೆ ಶುಭವಾಗಲಿದೆ ಎಂದರು. ಈ ವರ್ಷದ ಹೊಸ ಪಂಚಾಂಗದ ಮಹತ್ವವನ್ನು ತಿಳಿಸಿ ನೆರೆದಂತಹ ಸರ್ವ ಭಕ್ತರಿಗೆ ಆಶೀರ್ವಚನ ನೀಡೋದ್ರ ಮುಖೇನ ಆಶೀರ್ವದಿಸಿದರು. ಈ ಸಂದರ್ಭದಲ್ಲಿ ಮುಖಂಡರು ಆದ ಸೋಮನಗೌಡ ರುದ್ರಯ್ಯ ಸ್ವಾಮಿ, ಮಂಜುನಾಥ್ ಗೌಡ, ಉಮೇಶ್ ಸ್ವಾಮಿ, ಯುವರಾಜ ಸ್ವಾಮಿ, ಸಣ್ಣ ವೀರನಗೌಡ, ರೇಣುಕಾ, ತಿಮ್ಮನಗೌಡ ಸೇರಿ ಗ್ರಾಮದ ಅನೇಕ ಸದ್ಭಕ್ತರು ಉಪಸ್ಥಿತರಿದ್ದರು.